ನಮಸ್ಕಾರ. ದೀಪಾವಳಿ ಹಬ್ಬವನ್ನು ಮೂರು ದಿನಗಳ ಹಬ್ಬ ಅಂತ ಕರಿತೇವೆ. ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ, ಅಮಾವಾಸ್ಯ ತಿಥಿ ಮತ್ತು ಕಾರ್ತಿಕ ಮಾಸದ ಪ್ರಥಮ ತಿಥಿಯಂದು ಮೂರು ದಿನಗಳ ಕಾಲ ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ದೀಪಗಳ ಸಾಲನ್ನು ಇರಿಸಿ ಹಬ್ಬವನ್ನು ಆಚರಣೆ ಮಾಡುವುದರಿಂದ ಇದನ್ನು ದೀಪಾವಳಿ ಅಂತ ಕರಿತೇವೆ. ಇದಕ್ಕೆ ಕೌಮುದಿ ಮಹೋತ್ಸವ ಎನ್ನತಕ್ಕಂಥ ವಿಶೇಷವಾದಂಥ ಹೆಸರಿದೆ. ಆದರೆ ಇದು ಕೃಷ್ಣ ಪಕ್ಷದಲ್ಲಿ ಆಚರಿಸುವಂತಹ, ಕತ್ತಲೆಯಲ್ಲಿ ಆಚರಿಸುವಂತಹ ಹಬ್ಬ. ಇದಕ್ಕೆ ಕೌಮುದಿ ಅಂತ ಹೇಗೆ ಕರೀಲಿಕ್ಕೆ ಸಾಧ್ಯ? ಕೌಮುದಿ ಅಂದರೆ ಚಂದ್ರನ ಬೆಳಕು, ಬೆಳದಿಂಗಳು ಅಂತ ಗೊತ್ತಿದೆ ನಮಗೆ. ಚಂದ್ರಿಕಾ, ಕೌಮುದಿ, ಜ್ಯೋತ್ಸ್ನಾ ಇವೆಲ್ಲ ಸಮಾನಾರ್ಥಕವಾದಂಥ ಪದಗಳು. ಅಮಾವಾಸ್ಯೆಯ ಸಂದರ್ಭದಲ್ಲಿ ಆಚರಿಸುವಂಥ ಈ ಹಬ್ಬಕ್ಕೆ ಬೆಳದಿಂಗಳ ಹಬ್ಬ ಅಂತ ಹೇಗೆ ಕರೀಲಿಕ್ಕೆ ಸಾಧ್ಯ? ಇದನ್ನು ಕೌಮುದಿ ಮಹೋತ್ಸವ ಅಂತ ಹೇಗೆ ಕರೀಲಿಕ್ಕೆ ಸಾಧ್ಯ ಅಂತ ಪ್ರಶ್ನೆ ಬಂದರೆ ಇದಕ್ಕೆ ಪುರಾಣದಲ್ಲಿ ಆಧಾರ ಸಿಗ್ತದೆ. ಭೂಮಿಯಲ್ಲಿರತಕ್ಕಂಥ ಜನರಿಗೆ ಅನೇಕ ಬಗೆಯ ಸಂತೋಷವನ್ನು ಉಂಟು ಮಾಡುವ ಹಬ್ಬವಾದ್ದರಿಂದ ಇದು ಕೌಮುದಿ ಮಹೋತ್ಸವ. ಕುಶಬ್ದೇನ ಮಹೀಜ್ಞೇಯ ಮುದೀಹರ್ಷೇ ತತಃ ಪರಂ. ಕು ಎನ್ನುವ ಶಬ್ದದಿಂದ ಭೂಮಿಯನ್ನು ಸ್ವೀಕರಿಸಬೇಕು. ಭೂಮಿಯಲ್ಲಿರತಕ್ಕಂಥ ಜನರಿಗೆ ಮುದವನ್ನು, ಸಂತೋಷವನ್ನು ನೀಡುವ ಹಬ್ಬವಾದ್ದರಿಂದ ಇದು ಕೌಮುದಿ ಮಹೋತ್ಸವ. ದೀಪಾವಳಿಯೂ ಕೂಡ ಆ ಅರ್ಥದಲ್ಲಿ ಕೌಮುದಿ ಮಹೋತ್ಸವವೇ ಆಗಿದೆ ಅಂತ ಹೇಳ್ತಾರೆ. ಇನ್ನೊಂದು ಅರ್ಥ ಕೂಡ ಇದೆ. ಆ ಸಮಯದಲ್ಲಿ ಕುಮುದ ಪುಷ್ಪಗಳಿಂದ ಬಲಿಚಕ್ರವರ್ತಿಯನ್ನು ವಿಶೇಷವಾಗಿ ಪೂಜೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ. ಕುಮುದ ಪುಷ್ಪಗಳು ಭೂಮಿಯಲ್ಲಿ ಹೆಚ್ಚು ಬೆಳೆಯುವಂತಹ ಸಮಯವಾದ್ದರಿಂದ ಇದಕ್ಕೆ ಕೌಮುದಿ ಮಹೋತ್ಸವ ಅಂತ ಹೇಳ್ತಾರೆ. ಕುಮುದಾನಿ ಬಲೇಯಸ್ಮಾತ್ ದೀಯಂತೆ ಸ್ಯಾಂ ಯುಧಿಷ್ಠಿರ ಅರ್ಥಾರ್ಥೇ ಭೂ ಪಾರ್ಥ ಭೂಮೌಚ ತೇನೈಷಾ ಕೌಮುದಿ ಸ್ಮೃತ ಅಂತ ಒಂದು ಮಾತು ಬರ್ತದೆ. ಅಂದರೆ ಕುಮುದ ಪುಷ್ಪಗಳನ್ನು ಸರೋವರದಿಂದ ಕಿತ್ತು ತಂದು ಬಲಿಚಕ್ರವರ್ತಿಗೆ ಪೂಜೆಯನ್ನು ಮಾಡಿ ಜನರೆಲ್ಲರೂ ಸಂತೋಷ ಪಡುವ ಹಬ್ಬವಾದ್ದರಿಂದ ಇದು ಕೌಮುದಿ ಮಹೋತ್ಸವ. ಅಂದರೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಬಲಿಚಕ್ರವರ್ತಿಯ ಆರಾಧನೆಯೇ ಪ್ರಧಾನವಾಗಿರ್ತದೆ. ಕುಮುದ ಪುಷ್ಪದಿಂದ ಅವನನ್ನು ಅರ್ಚಿಸಿದರೆ ಆತ ಸಂತೋಷಗೊಳ್ತಾನೆ. ಬಲಿಚಕ್ರವರ್ತಿಯ ಆರಾಧನೆಯಿಂದ ವಿಷ್ಣು ಕೂಡ ಸಂಪ್ರೀತನಾಗ್ತಾನೆ. ಹಾಗಾಗಿ ಬಲಿಚಕ್ರವರ್ತಿಯನ್ನ ಈ ಬಗೆಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ಬಲಿರಾಜ ನಮಸ್ತುಭ್ಯಂ ವಿರೋಚನ ಸುತ ಪ್ರಭೋ ಭವಿಷ್ಯೇಂದ್ರ ಸುರಾರಾತೆ ವಿಷ್ಣು ಸಾನ್ನಿಧ್ಯದೋ ಭವ. ಹೇ ಬಲಿರಾಜ, ಹೇ ವಿರೋಚನನ ಪುತ್ರ, ನಿನಗೆ ನಮಸ್ಕಾರ. ಹೇ ಪ್ರಭು, ನನಗೆ ವಿಶೇಷವಾದಂಥ ಅನುಗ್ರಹವನ್ನು ಮಾಡು, ವಿಷ್ಣುವಿನ ಸಾನ್ನಿಧ್ಯ ನನಗೆ ದೊರೆಯುವಂತೆ ಮಾಡು, ನನ್ನ ಪೂಜೆಯನ್ನು ಸ್ವೀಕರಿಸಬೇಕು ಅಂತ ಹೇಳಿ ಆ ಬಲಿಚಕ್ರವರ್ತಿಯನ್ನು ಕುಮುದ ಪುಷ್ಪಗಳಿಂದ ಆರಾಧನೆ ಮಾಡ್ತಾರೆ.
ಬಲಿಚಕ್ರವರ್ತಿಯನ್ನು ಆರಾಧನೆ ಮಾಡುವಾಗ ಈ ಬಗೆಯಲ್ಲಿ ಪ್ರಾರ್ಥನೆ ಇದೆ. ಬಲಿಮುದ್ದಿಶ್ಯ ದೀಯಂತೆ ಬಲಯಃ ಕುರುನಂದನ ಯಾನಿ ತಾನ್ಯಕ್ಷಯಾಣ್ಯಾಹುಹು ಮಯೈವಂ ಸಂಪ್ರದರ್ಶಿತಂ ಅಂತ ಹೇಳಿ. ಹೇಗೆ ಬಲಿಚಕ್ರವರ್ತಿಯಿಂದ ವಿಷ್ಣುವಿನ ಸಾನ್ನಿಧ್ಯ ಆಗಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ, ಆ ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಹೀಗೆ ಹೇಳ್ತೇವೆ. ಏನಂತ ಕೇಳಿದ್ರೆ, ಆ ದಿವಸ ಬಲಿಚಕ್ರವರ್ತಿಯನ್ನ ನೆನಪಿಸಿಕೊಂಡು ದಾನ ಮಾಡಿದ್ದರಿಂದಲೇ ವಿಶೇಷವಾದಂತಹ ದಾನದ ಫಲ ನಮಗೆ ಸಿಗ್ತದೆ. ಅಂದರೆ ನಾವು ಮಾಡಿದಂಥ ದಾನಕ್ಕೆ ಅಕ್ಷಯ ಫಲ ಸಿಗ್ತದೆ. ಇದರಿಂದ ನಾರಾಯಣನು ಸಂಪ್ರೀತನಾಗ್ತಾನೆ. ಅಂದು ಮೂರು ಪಾದವನ್ನು ವಿಷ್ಣುವಿಗೆ ದಾನ ಮಾಡಿದ್ದರಿಂದ ಬಲಿಚಕ್ರವರ್ತಿಗೆ ಹೇಗೆ ಶ್ರೇಯಸ್ಸು ಉಂಟಾಯಿತೋ ಅದೇ ಬಗೆಯಲ್ಲಿ ಬಲಿಚಕ್ರವರ್ತಿಯನ್ನು ನೆನಪಿಸಿಕೊಂಡು ವಿಷ್ಣುವಿನ ಅನುಗ್ರಹಕ್ಕೋಸ್ಕರ ಈ ದಿವಸ ನಾವು ದಾನವನ್ನು ಮಾಡಿದೆವು ಅಂತಾದರೆ ಆ ದಾನ ಅಕ್ಷಯವಾಗುತ್ತದೆ ಅಂತ ಹೇಳಿ ಭವಿಷ್ಯೋತ್ತರ ಪುರಾಣ ಹೇಳ್ತದೆ. ಇನ್ನೊಂದು ಕ್ರಮ ಈ ದಿವಸ ಇದೆ. ಆ ದಿವಸ ಪಗಡೆಯಾಟವನ್ನು ಆಡಬೇಕು ಅಂತ ಹೇಳ್ತಾರೆ. ಸಂತೋಷಕ್ಕೋಸ್ಕರ ಪಗಡೆ, ಇದು ಜೂಜು ಮೋಸದ ಸ್ಪರ್ಧೆ ಅಲ್ಲ ಇಲ್ಲಿ. ಆ ದಿವಸ ಶಿವ ಪಾರ್ವತಿಯ ಜೊತೆಯಲ್ಲಿ ಪಗಡೆಯಾಟವನ್ನು ಆಡಿದ್ದಾನೆ. ಹಾಗಾಗಿ ಮನುಷ್ಯರು ಈ ದಿವಸ ಪಗಡೆಯಾಟವನ್ನು ಆಡಬೇಕು. ಹೀಗೆ ಸಂತೋಷ ಸಂಭ್ರಮದಿಂದ ಆ ದಿನವನ್ನು ಕಳಿಬೇಕು. ತಸ್ಮಾತ್ ದ್ಯೂತಂ ಪ್ರಕರ್ತವ್ಯಂ ಪ್ರಭಾತೆ ತತ್ರ ಮಾನವೈಹಿ ತಸ್ಮಿನ್ ದ್ಯೂತೆ ಜಯೋ ಯಸ್ಯ ತಸ್ಯ ಸಂವತ್ಸರಃ ಶುಭಃ. ಶಿವನು ಪಾರ್ವತಿಯ ಜೊತೆಯಲ್ಲಿ ಪಗಡೆಯಾಟವನ್ನು ಆಡಿದ. ಆ ಬಗೆಯಲ್ಲಿ ಮನುಷ್ಯರೂ ಕೂಡ ಈ ದಿವಸ ಪಗಡೆಯಾಟವನ್ನು ಆಡಬೇಕು. ಯಾರು ಪಗಡೆಯಾಟದಲ್ಲಿ ಆವತ್ತು ಜಯವನ್ನು ಗಳಿಸ್ತಾರೋ ಅವರಿಗೆ ಸಂವತ್ಸರ ಪೂರ್ಣ ಬರಬಹುದಾದಂಥ ಸಂಕಷ್ಟಗಳೆಲ್ಲ ನಿವಾರಣೆ ಆಗ್ತವೆ. ಸೋತವರಿಗೆ ಕೇಡಾಗ್ತದೆ ಅಂತ ಅರ್ಥ ಅಲ್ಲ, ಗೆದ್ದವರಿಗೆ ಖಂಡಿತವಾಗಿ ಉತ್ತಮ ಫಲ ಸಿಗ್ತದೆ ಅಂತ ಹೇಳಿ ಬ್ರಹ್ಮಪುರಾಣದಲ್ಲಿ ಮಾತು ಬರ್ತದೆ. ಆ ಸಮಯದಲ್ಲಿ ಪಗಡೆಯಾಟದಲ್ಲಿ ಶಿವನ ಜೊತೆಯಲ್ಲಿ ಪಾರ್ವತಿ ಗೆದ್ದಳಂತೆ. ಆ ಪಾರ್ವತಿಯನ್ನು ಸ್ಮರಣೆ ಮಾಡಿ ಪಗಡೆಯಾಟವನ್ನು ಆಡಿದ ಅಂತಾದರೆ ಅಲಕ್ಷ್ಮಿಯ ನಿವಾರಣೆ ಆಗ್ತದೆ, ಯಶಸ್ಸು ಕೀರ್ತಿ ವೃದ್ಧಿಯಾಗುತ್ತದೆ ಅಂತ ಹೇಳಿ ಹೇಳ್ತಾರೆ. ಇನ್ನೊಂದು ಈ ಸಮಯದಲ್ಲಿ ಮಾಡತಕ್ಕಂಥ ಕ್ರಮ ಅಂತಂದರೆ ದೀಪಗಳನ್ನು ಬೆಳಗಿಸುವಂಥದ್ದು. ದೀಪ ಪ್ರಕಾಶ ಶರಣಾಗತಿ ದೀಪಿಕಾಖ್ಯಾಮ್ ಅಂತ ಮಾತು ಬಂದುಬಿಡ್ತದೆ. ದೇವರು ಸ್ವಯಂ ಪ್ರಕಾಶರೂಪಿಯಾದಂಥದ್ದು. ಮೂರು ದೇ ಮೂರು ಲೋಕದ ಕತ್ತಲೆಯನ್ನು ನಿವಾರಣೆ ಮಾಡುವನು ಭಗವಂತ. ಹಾಗಾಗಿ ಭಗವಂತನ ಎದುರಿನಲ್ಲಿ ಭಕ್ತಿಯಿಂದ ದೀಪವನ್ನು ಇಡಬೇಕು. ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ದೀಪಜ್ಯೋತಿ ನಮೋಸ್ತುತೆ. ದೀಪದ ಮಧ್ಯದಲ್ಲಿರತಕ್ಕಂಥ ಭಗವಂತನನ್ನು ಕಂಡು ಆತನಿಗೆ ಗೌರವಿಸಬೇಕು, ನಮಸ್ಕಾರವನ್ನು ಹೇಳಬೇಕು. ಮೊದಲು ದೀಪವನ್ನು ಎಲ್ಲಿ ಉರಿಸಬೇಕು, ಅದಕ್ಕೂ ಕೂಡ ಒಂದು ಕ್ರಮ ಇದೆ. ಪರಮಾತ್ಮನ ಪ್ರತಿನಿಧಿಯಾಗಿರತಕ್ಕಂಥ ಒಂದು ದೀಪವನ್ನು ದೇವರ ಸನ್ನಿಧಿಯಲ್ಲಿ ಮೊದಲು ಇಡಬೇಕು. ಹೊಸ್ತಿಲಿನ ಒಳಭಾಗದಲ್ಲಿ ದೇವಮಂದಿರದಲ್ಲಿ ಮೊದಲು ದೀಪವನ್ನು ಉರಿಸಬೇಕು. ಅನಂತರ ಆ ದೀಪದಿಂದ ಹಲವು ದೀಪಗಳನ್ನು ಉರಿಸ್ತಾ ಹೋಗಬೇಕು. ಇದಕ್ಕೊಂದು ಕ್ರಮ ಇದೆ.
ಎಲ್ಲೆಲ್ಲಿ ದೇವರಿದ್ದಾನೆ, ಎಲ್ಲೆಲ್ಲಿ ದೀಪವನ್ನು ಇಡಬೇಕು ಅಂತ ಕೇಳಿದರೆ, ಜಲೇ ವಿಷ್ಣು, ಸ್ಥಳೇ ವಿಷ್ಣು, ವಿಷ್ಣು ಪರ್ವತಸ್ತೋಮಕೆ, ಜ್ವಾಲಾಮಾಲಾ ಕುಲೇ ವಿಷ್ಣು, ಸರ್ವಂ ವಿಷ್ಣುಮಯಂ ಜಗತ್ತು ಅಂತ ಹೇಳಿಬಿಡ್ತಾರೆ. ಜಲದ ಮಧ್ಯದಲ್ಲಿದ್ದಾನೆ, ಸ್ಥಳದ ಮಧ್ಯದಲ್ಲಿದ್ದಾನೆ, ಪರ್ವತದಲ್ಲಿ ಭಗವಂತನಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಸಂಪೂರ್ಣವಾದಂಥ ಜಗತ್ತು ವಿಷ್ಣುಮಯವಾದದ್ದು. ಹಾಗಾಗಿ ವಿಷ್ಣುವನ್ನು ನೆನಪಿಸಿಕೊಂಡು ಒಂದೊಂದೇ ದೀಪವನ್ನು ಉರಿಸ್ತಾ ಹೋಗಬೇಕು. ಹೀಗೆ ಮಾಡುವುದರಿಂದ ಬದುಕಿನಲ್ಲಿ ಬರತಕ್ಕಂಥ ಕತ್ತಲೆಗಳು, ಜಗತ್ತಿನ ಕತ್ತಲೆಗಳೆಲ್ಲ ನಿವಾರಣೆಯಾಗ್ತವೆ. ಯಾಕಂದರೆ ಭಗವಂತ ಅಂದರೆ ಬೇರೆ ಅಲ್ಲ, ಬೇರೆ ಯಾರೂ ಅಲ್ಲ, ಜ್ಯೋತಿಗಳಿಗೆಲ್ಲ ಜ್ಯೋತಿಯಾದವನು, ಪರಂಜ್ಯೋತಿ ಸ್ವರೂಪನಾದವನು. ಹಾಗಾಗಿ ಪರಂಜ್ಯೋತಿ ಸ್ವರೂಪನಾದಂಥ ಭಗವಂತನನ್ನು ಧ್ಯಾನಿಸಿ ದೀಪವನ್ನು ಇಡಬೇಕು. ಬಲಿಚಕ್ರವರ್ತಿಯನ್ನು ನೆನಪಿಸಿಕೊಂಡು ಈ ದಿವಸ ದಾನವನ್ನು ಮಾಡಬೇಕು. ಪಾರ್ವತಿಯನ್ನು ನೆನಪಿಸಿಕೊಂಡು ಪಗಡೆ ಆಟವನ್ನು ಆಡಬೇಕು. ಈ ದಿವಸ ಸಂಪೂರ್ಣವಾಗಿ ಈ ಬಗೆಯಲ್ಲಿ ಸಂತೋಷದಿಂದ ಕಳೆದಾಗ ಪೂರ್ಣವಾಗಿರತಕ್ಕಂಥ ದೀಪಾವಳಿ ಮಹೋತ್ಸವದ, ಕೌಮುದಿ ಮಹೋತ್ಸವದ ಶುಭ ಫಲ ದೊರೀತದೆ ಅಂತ ಹೇಳಿ ಶಾಸ್ತ್ರಗಳು, ಪುರಾಣಗಳು ಹೇಳ್ತವೆ. ಆ ಬಗೆಯಲ್ಲಿ ನಮ್ಮ ಆಚರಣೆಗಳಿರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.